ಅರಣ್ಯ ಇಲಾಖೆ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸಿ ಅಕ್ರಮವಾಗಿ ಸಾಗಿಸ್ತಾ ಇದ್ದ ವಿವಿಧ ಜಾತಿಯ ಮರಗಳನ್ನು ವಶಪಡಿಸಿಕೊಂಡಿರುವ ಘಟನೆ ಸಕಲೇಶಪುರ ತಾಲೂಕಿನ ಬ್ಯಾಕರವಳ್ಳಿ ಗ್ರಾಮದಲ್ಲಿ ನಡೆದಿದೆ. Hassan ದ ಕಡೆಯಿಂದ ಮಂಗಳೂರು ಕಡೆಗೆ ಎರಡು ಗೂಡ್ಸ್ ವಾಹನಗಳಲ್ಲಿ ಯಾವುದೇ ಪರವಾನಗಿ ಪಡೆಯದೆ ತರಕಾರಿ ಸಾಗಾಟ ಮಾಡೋ ರೀತಿ ಟಾರ್ಪಲ್ ಕಟ್ಟಿಕೊಂಡು ಅಕ್ರಮವಾಗಿ ಮರಗಳನ್ನ ಸಾಗಾಟ ಮಾಡಲಾಗ್ತಿತ್ತು. ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಏಳು ಟನ್ನಷ್ಟು ವಿವಿಧ ಜಾತಿಯ ಕಾಡು ಮರಗಳು ಹಾಗೂ ಎರಡು ಗೂಡ್ಸ್ ವಾಹನಗಳು, ಇಬ್ಬರು ಚಾಲಕರನ್ನ ವಶಕ್ಕೆ ಪಡೆದಿದ್ದು ಆರ್ಎಫ್ಒ ಹೇಮಂತ್ ಕುಮಾರ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆದಿದೆ. ಕಳೆದ ಒಂದು ವಾರದಲ್ಲಿ ದಾಳಿ ನಡೆಸಿರುವ ಅರಣ್ಯ ಇಲಾಖೆ ಅಧಿಕಾರಿಗಳು ಮರಗಳ ಸಮೇತ ಐದು ವಾಹನಗಳನ್ನು ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿದ್ದಾರೆ. ಇತ್ತೀಚೆಗೆ ಅಕ್ರಮ ಮರಗಳ ಸಾಗಾಟ ಪ್ರಕರಣಗಳು ಹೆಚ್ಚುತ್ತಾ ಇದ್ದು ಅರಣ್ಯ ಇಲಾಖೆ ಗಸ್ತು ಹೆಚ್ಚಿಸಿದೆ.
ನಿತ್ಯ ನಮ್ಮ ಸಿಬ್ಬಂದಿ ಗಸ್ತು ಹೋಗ್ತಾರೆ. ಒಂದು ಮೆಸೇಜ್ ಬರುತ್ತೆ, ಹಿಂಗೆ ಇಲ್ಲಿಗಲ್ ಬಿಲೆಟ್ಸ್ ಹೋಗ್ತಿದೆ ಮಂಗಳೂರಿಗೆ ಅಂತ. ನಮ್ಮ D Y F Darshan, Arjun and Jayaswamy, Lokesh ಮತ್ತು ಇತರ ಸಿಬ್ಬಂದಿ ಬ್ಯಾಕ್ ಹತ್ರ ಕಾಯ್ತಿದ್ದಾಗ ಎರಡು ವೆಹಿಕಲ್ ಬರ್ತವೆ, ಅದು ಸೀಸ್ ಮಾಡ್ಕೊಂಡು ತಂದಿದ್ವಿ. ಎಫ್ ಒ ಸಿನ ದಾಖಲು ಮಾಡಿದ್ದೀವಿ. ಇದು Hassan ಕಳಿಸ್ಕೊಡ್ತೀವಿ. ಇದು ತರಕಾರಿ ಹೊಡೆಯೋ ಲಾರಿ ಇದು. ಇವು ಏನಂದ್ರೆ ಮಂಗಳೂರು ತರಕಾರಿ ಹೊಡೆಯೋದ್ರಲ್ಲಿ ತೊಗೊಂಡೋಗ್ತಾರೆ ಅಷ್ಟೇ.
ಸರ್, ಯಾರನ್ನ ಬಂಧನ ಮಾಡಿದ್ದೀರಿ ಸರ್?
ಅಂದರೆ ನಾವು ಬಂಧನ ಅಂದರೆ ನಾವು ನಾವೇ ಬಂಧನ ಮಾಡಿ ನಾವು ಬೇಲಲ್ಲಿ ಬಿಡ್ತೀವಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.